ನಮಸ್ಕಾರ. ನಟ ದರ್ಶನ್, ಪವಿತ್ರ ಗೌಡ ಹಾಗೇನೆ ಸಹಚರರು ಈಗಾಗಲೇ ರೇಣುಕಾ ಸ್ವಾಮಿ ಕೊಲೆಯನ್ನ ಮಾಡಿಬಿಟ್ಟು ಪರಪ್ಪನ ಅಗ್ರಹಾರ ಜೈಲಲ್ಲಿ ಕಂಬಿ ಎಣಿಸ್ತಾ ಇದ್ದಾರೆ.
ನೀನ್ ಹೋಗ್ಬಾ ಗುರು, ನೀನ್ ಹೋಗ್ಬಾ ಗುರು, ನೀನ್ ಏನ್ ತಲೆ ಕೆಡ್ಸ್ಕೊಂಬೇಡ ಗುರು, ನಮ್ಗೇನಿದೇನ್ ಹೊಸ್ತಾ?
ಇಪ್ಪತ್ನಾಲ್ಕನೇ ಎಸಿಎಂಎಂ ಕೋರ್ಟ್ ಏನಿದೆ, ಜುಲೈ ನಾಲ್ಕರವರೆಗೆ ದರ್ಶನ್ ಅವರನ್ನು ಸೇರಿಸಿ ಈ ಎಲ್ಲ ಆರೋಪಿಗಳನ್ನು ಕೂಡ ವಿಚಾರಣಾಧೀನ ಕೈದಿಯಾಗಿ ಪರಪ್ಪನ ಅಗ್ರಹಾರ ಕಳಿಸ್ಕೊಟ್ಟಿದ್ದಾರೆ. ಈಗ ದರ್ಶನ್ ಜೈಲಿನಲ್ಲಿ ಇರುವಾಗ ತುಂಬಾ ಖಿನ್ನತೆಗೆ ಒಳಗಾಗ್ಬಿಟ್ಟಿದಾರಂತೆ, ಸರಿಯಾಗಿ ಊಟ ಮಾಡ್ತಾ ಇಲ್ಲಂತೆ, ಡಿಪ್ರೆಸ್ಡ್ ಆಗಿದ್ದಾರಂತೆ, ಯಾರ ಜೊತೆನೂ ಮಾತಾಡದೆ ಒಬ್ಬಂಟಿಯಾಗಿದ್ದಾರಂತೆ.
ನಾನು ಸಂತೋಷದಲ್ಲಿ ಇಲ್ಲ. ನನ್ನ ನನ್ನ ಒಂದು ನೋವೇನಿದೆ ಅನ್ನೋದನ್ನ ನಾನೇ ಆ ನೋವನ್ನ ವಿಷಕಂಠನಾಗೆ ನುಂಗ್ತಾ ಇದ್ದೇನೆ ಅನ್ನೋದನ್ನ ಹೇಳಲಿಕ್ಕೆ ಬಯಸ್ತೇನೆ.
ಒಂದು ಮೆಡಿಕಲ್ ಟೆಸ್ಟ್ ನಡೆಯುತ್ತೆ. ಈ ಮೆಡಿಕಲ್ ಟೆಸ್ಟ್ ನಡೆದಂತಹ ಸಂದರ್ಭದಲ್ಲಿ ಸುಮಾರು ಮೂರು ಕೆಜಿ ದರ್ಶನ್ ತೂಕ ಇಳಿಸ್ಕೊಂಡಿದ್ದಾರಂತೆ. ಅಂದ್ರೆ ಟೆನ್ಷನ್ ಅಲ್ಲಿ ಖಿನ್ನತೆಗೆ ಒಳಗಾಗಿ ಸರಿಯಾಗಿ ಊಟ ಮಾಡ್ತಾ ಇಲ್ಲ, ಮೂರು ಕೆಜಿ ಅಷ್ಟು ತೂಕ ಇಳಿದು ಹೋಗ್ಬಿಟ್ಟಿದೆಯಂತೆ. ಅದ್ರ ಜೊತೆಗೆ ಬಿ ಪಿ ಈಕ್ವಲ್ ಲೆವೆಲ್ ಇದ್ದಿದ್ದು ಬಿ ಪಿ ಕೂಡ ಕೊಂಚ ಮಟ್ಟಿಗೆ ಹೈ ಆಗಿದೆಯಂತೆ.
ಅಯ್ಯೋ, ಅದೇನ್ ಮೋಡಿ ಮಾಡವನು ಐಕ್ಳು ಇವನಂದ್ರೆ ಸಾಯ್ತವೆ. ನೋಡ್ತಾ ನೋಡ್ತಾ ಎಲ್ಲೋ ಹೋಯ್ತಾವ್ನೆ, ಏನಾಯ್ತದೋ ನಾವು ನೋಡ.